ಗ್ರಾಮದ ಬಲಿಷ್ಠ ಸಮುದಾಯದಿಂದ ನಿರಂತರ ದೌರ್ಜನ್ಯ ಹಲ್ಲೆ, ಜೀವ ಭಯದಿಂದ ಬದುಕುತ್ತಿರುವ ಪೊದೆಒಬ್ಬಟ್ಟಿ ಗ್ರಾಮದ ಚನ್ನದಾಸರ್ ಜನಾಂಗದ ಬಡ ಕುಟುಂಬಗಳು ರಕ್ಷಣೆ ನ್ಯಾಯಕ್ಕಾಗಿ ಜಿಲ್ಲಾಡಳಿತದಲ್ಲಿ ಮೊರೆಯಿಟ್ಟ ಬಡ ಚನ್ನದಾಸರ ಕುಟುಂಬಗಳು. ಗ್ರಾಮದ ಬಲಿಷ್ಠ ಸಮುದಾಯದವರು ಚನ್ನದಾಸರ್ ಸಮುದಾಯದ ಬಡ ಕುಟುಂಬಗಳ ಜನರ ಮೇಲೆ ನಿರಂತರ ಹಲ್ಲೆ ದೌರ್ಜನ್ಯಗಳನ್ನು ಮಾಡುತ್ತಾ ಅವರ ತೋಟ ಹೊಲಗಳಿಗೆ ರಸ್ತೆಗಳನ್ನು ಮುಚ್ಚಿ ಹಾಕುತ್ತಾ ನಾನಾ ಹಿಂಸೆ ಕೊಟ್ಟು ಪ್ರಾಣ ಬೆದರಿಕೆಗಳನ್ನು ಹಾಕುತ್ತಿದ್ದಾರೆ. ಹಲವಾರು ವರ್ಷಗಳಿಂದ ನೊಂದು ಬೆಂದು ನಾನಾ ಸಂಕಷ್ಟಗಳನ್ನು ಎದುರಿಸುತ್ತಿರುವ ತಮ್ಮ ಕುಟುಂಬಗಳಿಗೆ ಕೋಲಾರ ಜಿಲ್ಲಾಡಳಿತವು ಸೂಕ್ತ ರಕ್ಷಣೆ ಕೊಟ್ಟು ನ್ಯಾಯ ಒದಗಿಸಬೇಕೆಂದು ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕು ಟೇಕಲ್ ಹೋಬಳಿ ಪೋದೆ ಒಬ್ಬಟ್ಟಿ ಗ್ರಾಮದ ಚನ್ನದಾಸರ ನೊಂದ ಕುಟುಂಬಗಳ ಸದಸ್ಯರು ಪಂಚ್ ಟಿವಿ ತಂಡದೊಂದಿಗೆ ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ಪೊದೆ ಒಬ್ಬಟ್ಟಿ ಗ್ರಾಮದ ವಾಸಿಗಳಾದ ಚನ್ನದಾಸರ ಸಮುದಾಯದ ರಮೇಶ್ ಎಂಬುವರ ಮೇಲೆ ಇತ್ತೀಚೆಗೆ ದ್ವಿಚಕ್ರ ವಾಹನದ ಮೇಲೆ ದಾಳಿ ಮಾಡಿ ಈತನ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಲಾಗಿದೆ. ಈ ಬಗ್ಗೆ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಇದೇ ಗ್ರಾಮದ ಚನ್ನದಾಸರ್ ಜನಾಂಗದ ಮುನಿಯಪ್ಪ ಎಂಬುವರ ತೋಟದಲ್ಲಿ ಬೆಳೆದಿದ್ದ ಬೀರಿಕಾಯಿ ಬೆಳೆಯನ್ನ ನಾಶ ಮಾಡಲಾಗಿತ್ತು. ಅಧಿಕ ನಷ್ಟ ಉಂಟಾಗಿತ್ತು. ಈ ಬಗ್ಗೆ ಪೊಲೀಸ್ ಠಾಣೆಗೆ ದೂರು ನೀಡಲಾಗಿತ್ತು ಎಂದು ಮುನಿಯಪ್ಪ ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ತಮ್ಮ ಸಮುದಾಯದ ಹದಿನೈದು ಕುಟುಂಬಗಳ ಹೊಲ ತೋಟಗಳಿಗೆ ಹೋಗಲು ದಾರಿ ನಕಾಶೆಯಲ್ಲಿ ಇದ್ದರೂ ಇದನ್ನ ಬಿಡದೆ ದೌರ್ಜನ್ಯವಾಗಿ ಮುಚ್ಚಿ ಹಾಕಿದ್ದು ತಮ್ಮ ಒಳ ತೋಟಗಳಿಗೆ ಹೋಗಿ ಬರಲು ತುಂಬಾ ತೊಂದರೆಯಾಗಿದೆ ಎಂದು ಚನ್ನದಾಸರ ಜನಾಂಗದ ರಮೇಶ್ ತಿಳಿಸಿದ್ದಾರೆ. ಈ ಬಗ್ಗೆ ಹಲವಾರು ಬಾರಿ ಪೊಲೀಸ್ ಠಾಣೆ, ತಹಶೀಲ್ದಾರ್ ಹಾಗೂ ಎಸಿರವರು ಸ್ಥಳ ಪರಿಶೀಲನೆ ನಡೆಸಿದ್ದಾರೆ. ಆದರೆ ಇದುವರೆಗೂ ತಮಗೆ ನ್ಯಾಯ ಸಿಕ್ಕಿಲ್ಲ. ಕೋಲಾರ ಜಿಲ್ಲಾಡಳಿತವು ಈ ಬಗ್ಗೆ ತಕ್ಷಣ ಕ್ರಮ ಕೈಗೊಂಡು ತಮ್ಮ ಬಡ ಕುಟುಂಬಗಳಿಗೆ ಸೂಕ್ತ ರಕ್ಷಣೆ ಹಾಗೂ ನ್ಯಾಯ ನೀಡಬೇಕೆಂದು ಪೊದೆಯೊಬ್ಬಟ್ಟಿ ಗ್ರಾಮದ ನೊಂದ ಸಮುದಾಯದ ಜನರು ಜೀವ ಭಯದಲ್ಲಿ ಇದ್ದು ರಕ್ಷಣೆಗಾಗಿ ಜಿಲ್ಲಾಡಳಿತದಲ್ಲಿ ಮೊರೆಯಿಟ್ಟಿದ್ದಾರೆ. ಮುಂದೆ ಆಗಬಹುದಾದ ಅನಾಹುತಗಳನ್ನು ತಪ್ಪಿಸಿ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಲು ಜಿಲ್ಲಾಡಳಿತ ಮುಂದಾಗಬೇಕಿದೆ ಎಂದು ಸಾರ್ವಜನಿಕರು ಒತ್ತಾಯಿಸಿದ್ದಾರೆ. ಪೊದೆಯೊಬ್ಬಟ್ಟಿ ಗ್ರಾಮದ ಚನ್ನದಾಸರ್ ನೊಂದ ಕುಟುಂಬಗಳ ರಮೇಶ್, ಮುನಿಯಪ್ಪ, ಸಾಮೇಶ್, ನಾರಾಯಣಸ್ವಾಮಿ, ಲಕ್ಷ್ಮೀನಾರಾಯಣ್, ಗೋವಿಂದಪ್ಪ, ನಾರಾಯಣಪ್ಪ, ಅಶೋಕ್, ಪ್ರದೀಪ್, ಈಶ್ವರ್, ಸುಶೀಲಮ್ಮ, ಜಯಮ್ಮ, ಗಾಯತ್ರಮ್ಮ, ಸರಸ್ವತಮ್ಮ, ರಮ್ಯಾ, ಪವಿತ್ರರವರು ಮನವಿ ಮಾಡಿದ್ದಾರೆ.
ಜಮೀನಲ್ಲಿ ಒಂದು ಎರಡು ಕಿಲೋಮೀಟ್ರ್ ಆಗ್ತದೆ ಊರ್ಕನು ನಮ್ಮ ಜಮೀನಿಲ್ಕ.
ಹ್ಞೂ
ಮುಂದೆ ಹಿರಿಯರು ಓಡಾಡ್ತಾ ಇರೋ ಜಾಗಗಳು ಅಂತಾವು ಓಡಾಡ್ತಾ ಇದ್ರಿ.
ಹ್ಞೂ ಹ್ಞೂ
ಆ ದಾರಿಗಳೆಲ್ಲ ಮುಳ್ಳು ಕಂಬಿಗಳು ಹಾಕಿ ಸಿರಿಂಡಿಗಳೆತ್ತಿ ಮುಚ್ಚಿಬಿಟ್ಟಿದ್ದಾರೆ.
ಹ್ಞೂ
ಈಗ ಆಗೂ ಪೂರ್ಣ ಸಳಕೆ ದಿನ್ನೇರು ಆರು ರಸ್ತೆ ಇತ್ತು, ಒಂದು ಕಾಲು ದಾರಿ ಅಂತ. ಆ ಕಾಲು ದಾರಿಯನ್ನು ಬಿಡಿಸ್ಕೊಡ್ರಿ ಅಂದು ಮನವೇ ಕೇಳಿದ್ರಿ.
ಹ್ಞೂ
ತಹಸೀಲ್ದಾರ್ ಕೊಟ್ರಿ, ಡಿ ಸಿ ಕೊಟ್ರಿ, ಎ ಸಿ ಕೊಟ್ರಿ. ಇವು ಇದುವರೆಗೂ ಆರು ವರ್ಷ నుంచి ಈಗೂ ದಾರಿ ಮಾಡಲ್ಲ. ಮೊನ್ನೆ ಇದಕ್ಕೆ ಮುಂದೆ ಆರು ತಿಂಗಳಿಗೆ ಮುಂದೆ ಹಿರೇಗೌಡ ಅನ್ನೋನು ಪಕ್ಕದ ಜಮೀನ್ದವನು ಇವರು ಅವರೆಲ್ಲ ಮಾತಾಡಿ, ನೀವು ಅಲ್ಲಿ ದಾರಿ ಕೂರ್ನೊಸಳ್ಳಿ ಓಬಟ್ಟಿ ಗೌಡರು ಕೂರ್ನೊಸಳ್ಳಿ ಗೌಡರು ಮಾತಾಡ್ಕೊಂಡು ಆ ಹಿರೇಗೌಡ ಅಂತ ಇಲ್ಲಿ ಬರೋಕ ಬಿಡಬೇಡ ನೀನು ಅಲ್ಲಿ, ಅವನು ಏನು ಮಾಡ್ತಾನೆ ನೋಡೋಣ, ಅವ್ರ ಕುಟುಂಬದವ್ರು ಏನು ಮಾಡ್ತಾರೆ ಅವ್ರನ್ನ ನೋಡೋದು ಬಿಡೋಣ, ನೀವು ಆ ಕಡೆ ಬಿಡಬೇಡ, ಅವನು ಇವರು ಎಲ್ಲ ಮಾತಾಡ್ಕೊಂಡು ನಮ್ಮಕ ಇಲ್ದಿದ್ದ ತೊಂದರೆ ಕಿರ್ಕಿಟ್ ಹಾಕ್ಬಿಟ್ರು.
ಯಾ ಯಾವ ಊರಿನವರು?
ಹಂಗೂ ಯಾರ್ದೋ ಪಕ್ಕದ ಜಮೀನು ಪೂರ್ಣ ಬೆಂಗಳೂರವರು ಜಮೀನಿತ್ತು, ಅದ್ರಾಗ ಅವ್ರನ್ನ ಕೇಳ್ಕೊಂಡು ನಾವು ದಾರಿಲಿ ಹೋಗ್ತಾಯಿದ್ರಿ. ಆ ದಾರಿಗೆ ನೀರು ಬಿಡೋದು, ಗಲಾಟೆ ಮಾಡೋದು, ಹಿಂಗೆಲ್ಲ ಮಾಡಿದೆವು. ಒಂದು ದಿವಸ ಕೇಳ
ಅದು ಯ- ಅಲ್ಲಿ ನೀವು ದಾರಿ ಕೇಳ್ತಾ ಇದ್ರಲ್ಲ, ಆ ಕಡೆ ಎಷ್ಟು ಜಮೀನುಗಳಿದೆ ನಿಮ್ಮದು, ನಿಮ್ಮ ಕುಟುಂಬಗಳದ್ದು?
ನಮ್ಮ ಒಂದು ಹತ್ತು ಹತ್ತು ಜನ ಕುಟುಂಬದವ್ರು ಇದ್ವಿ, ಹತ್ತು ಹದಿನೈದು ಜನ ಕುಟುಂಬದವ್ರು ಇದ್ವಿ.
ನಿಮ್ಮ ಹತ್ತು ಕುಟುಂಬಗಳದ್ದು ಹತ್ತು
ನಮ್ಮ ಅಣ್ಣ ತಮ್ಮಂದರು, ಚಿಕ್ಕಪ್ಪನ ಮಕ್ಕಳು, ದೊಡ್ಡಪ್ಪನ ಮಕ್ಕಳು,
ಎಲ್ಲ ನೀವೆಲ್ಲ ಒಂದು ಸಮುದಾಯದವರಾ?
ಒಂದೇ ಸಮುದಾಯದವರು. ಆಗ ಕ ದಾರಿ ಮಾಡ್ಕೊಂಡು ಹಂಗೆ ಹೋಗ್ತಾ ಇದ್ರಿ ಬೆಂಗಳೂರವ್ರ ಜಮೀನ್ದಾಗ. ಆ ದಾರಿಗೆ ನೀರು ಬಿಟ್ಟಿದ್ರು ಕೇಳಿದ್ರಕ ಒಂದು ದಿವಸ ಹಿಡ್ಕೊಂಡು ಹೊಡೆದಾಕ್ತೆ ನನ್ನ. ಆಗ ಹೋಗಿ ಕಂಪ್ಲೇಂಟ್ ಕೊಟ್ಟೆ ಸರ್ಕಲ್ ಇನ್ಸ್ಪೆಕ್ಟ್ರಕ, ಏನು ಗಮನಕ್ಕೆ ತಗೊಳಲ್ಲ. ನಾನು ಹೋಗಿ ಕೇಳಿದ್ರೆ ಏನಂದ್ರೆ ನಾನು ಹೇಳ್ತೀನಿ ಹೋಗಪ್ಪ ನಾನು. ಆತನ ಪಾರ್ಟಿನ ನನ್ನ ಎದುರು ಕರೆಸಿ ಒಂದು ದಿವಸನೂ ಇದು ಮಾಡಲ್ಲ. ಆನಮ್ಯಾಕ ಸಿರಿಂಡಿ ಎತ್ತಾ ಇದ್ದ ಜೆ ಸಿ ಬಿ ತಕೊಂಡು. ನನ್ನ ಸೊಸೆ ನನ್ನ ಮಗು ಹೆಸರು ರಮ್ಯಾ ನಮ್ಮ ಮಗು, ಏನಪ್ಪ ಜೆ ಸಿ ಬಿ ಎತ್ಕೊಂಬಂದು ಎತ್ತಾ ಇದೆಯಾ, ನಾವು ಎಲ್ಲಿ ಓಡಾಡೋದು, ನಮ್ಮ ಜಮೀನ್ದಾಗ ಬಂದು ಎತ್ತಾ ಇದೆಯಾ ಅಂತ ಕೇಳೋದನು. ಏ ಸುಳೆ ಮುಂಡೆ ಬುಟ್ಟೆ ಮುಂಡೆ, ನಿನ್ನ ತಂದು ಗ ಹೆಂಗಸ್ರಂಗೆ ಮನ್ಯಾಗ ಸೇರ್ಕೊಂಡು ನಿನ್ನ ಕಳಿಸಿದ್ದಾರೆ, ಉಳ್ ಬಿಡ್ತೀನಿ ಇದರಲ್ಲಿ ಇದರಲ್ಲಿ ಉಳ್ ಬಿಡ್ತೀನಿ ಉಳ್ ಬಿಡ್ತೀನಿ ಅಂದ್ಬಿಟ್ಟು ದೌರ್ಜನ್ಯ ಮಾಡಿದ್ದಾನೆ. ಆಗ ಎತ್ಕೊಂಡೋಗಿ ಕಂಪ್ಲೇಂಟ್ ಕೊಟ್ಟೆ. ಆ ಮಗು ಇದ್ರ ಮಾಡ ಮಾಡಿದಾಗ ಕಂಪ್ಲೇಂಟ್ ಕೊಡೋದನು ಆ ಕಂಪ್ಲೇಂಟು ತಗೊಂಡು ಏನು ಕರ್ತವ್ಯ ತಗೊಳಲ್ಲ. ಕೇಳಿದ ಕೇಳಕ್ಕೆ ಹೋದ್ರೆ ಏನು ಮಾಡಿದ್ರು ಸರ್ ನೀವು ಏನು ತಗೊಂಡ್ರೆ ಆಕ್ಷನ್ ಅಂತ ಕೇಳಕ್ಕೆ ಹೋದರೆ ಎನ್ ಸಿ ಆರ್ ಕೊಟ್ಟ ಎನ್ ಸಿ ಆರ್ ಕೊಟ್ಬಿಟ್ಟ. ತಗೊಂಬ ಸುಮ್ಮನೆ ಇದು ಅದ ನನ್ನ ಜಮೀನು ಇದೆ, ಎಂಟು ಎಕರೆ ಜಮೀನು, ನಮ್ಮ ಅಣ್ಣ ತಮ್ಮಂದ್ರೆಲ್ಲ ಅಲ್ಲಿ ಮಾಡ್ಕೊಂಡು ಅವ್ರ ಜಮೀನ್ದಾಗೂ ವ್ಯವಸಾಯ ಮಾಡ್ತಾಯಿದ್ದೀನಿ. ಈ ಸರ್ವೆ ಮಾಡಿಬಿಟ್ಟು ನನಗೆ ಬರ್ತದ ಸರ್ವೆ ಇಲ್ಲಿ ಜಮೀನು ಅಂತ. ಇವು ಅವ್ರ ಅಣ್ಣ ತಮ್ಮಂದ್ರ ಅನ್ನೋನು ದ್ವಾರಕೆ ಅನ್ನೋನು ಕರೆಸ್ದೆ ನನ್ನ. ನಾನು ಹೋಗಿ ಹಿಂಗೆ ಬರ್ತದ ಅಂತ ಹೇಳಿದ್ರು. ಅಪ್ಪ ಬಂದರೆ ಇವ್ರಿಗೆ ಬಂದರೆ ಇವರೇ ತಿನ್ಲಿ, ಅವ್ರಿಗೆ ಬಂದರೆ ಅವರೇ ತಿನ್ಲಿ ಅಂತ ಹೇಳ್ಬಿಟ್ಟು ನಾನು ಬಂದೆ. ಆತನ ಇದ್ಕೊಂಡು ನಿಮ್ಮ ಜಮೀನಲ್ಲಿ ಅವ್ರ ಜಮೀನು ನೀನು ಬೆಳೆ ತಗೊಂಡು ಅವ್ರ ಜಮೀನು ಅದ್ರ ಬಿಟ್ಕೊಡು ಅಂತ. ಹಂಗೆ ಆಗಲಿ ಅಂತ ನಾನು ಬಂದ್ಬಿಟ್ಟು ಮ್ಯಾಕ ಬೆಳಗ್ಗೆ ಏಳು ಗಂಟೆಗೆಲ್ಲ ಹೋಗ್ಬಿಟ್ಟು ಹೀರೆಗಿಡ ಧ್ವಂಸ ಮಾಡಿದ್ದಾನೆ, ಕೊಯ್ದು ಬಿಸಾಕ್ಬಿಟ್ಟ. ಆಗ ಹೋಗಿ ಕಂಪ್ಲೇಂಟ್ ಕೊಟ್ಟೆ. ಅವಾಗ ಸರ್ಕಲ್ ಇನ್ಸ್ಪೆಕ್ಟ್ರ್ ಬಂದು ನೋಡಿ ಸರ್ ಮಾಜೂರು ಮಾಡ್ರೆ ನೋಡ್ರಿ ಅಂದ್ರೆ ಅವಾಗ ಓಡಿ ಬಂದ. ಓಡಿ ಬಂದು ಆ ಸಿರಿಂಡಿಗಳು ನಮ್ಮ ಬಾಧೆ ಎಲ್ಲ ಹೇಳ್ಕೊಂಡು ಪೈಪ್ಗಳೆಲ್ಲ ಸುಟ್ಟಾಕಿದ್ದ. ಅವಾಗೂ ಹಿರಿಯರ್ಗೆಲ್ಲ ಹೇಳಿದೆ, ಏನು ನ್ಯಾಯ ಸಿಕ್ಕಲ್ಲ, ಅವಾಗ ಕಂಪ್ಲೇಂಟ್ ಕೊಟ್ಟರೆ ಏನು ಮಾಡಲ್ಲ. ಆನಮ್ಯಾಕ ಸರ್ಕಲ್ಲು ಹೀರ್ಗೇಡ್ ಕೊಯ್ದಾಕಿ ಪೇ ಪೇ ಇವ್ರು ಪೇಪರವರು ಅವರು ಇವ್ರು ಬರೋದನ್ನು ಅವಾಗ ಓಡಿ ಬಂದ. ಓಡಿ ಬಂದದ್ದು ನಾನು ಕೊಟ್ಟಿದ್ದ ಕಂಪ್ಲೇಂಟ್ ಏನು ಕೊಟ್ಟಿದ್ದೆ ಅಂತ ಹೀರ್ಗೇಡ್ ಕೊಯ್ದಕ್ಕೆ ಎನ್ ಸಿ ಆರ್ ಎ ಬಂದಿದ್ದು ಕೊಟ್ಬಿಟ್ಟ. ಏನು ಕಬ್ಬರ ಕ್ರಮ ತಗೊಳಲ್ಲ, ಹಾಗೂ ರಕ್ಷಣೆ ಮಾಡಲ್ಲ. ಸುಮ್ಮನೆ ಹಾಗಾದ್ರೆ ಎಷ್ಟೋ ಹೇಳಿದ್ದೆ, ಏನು ಸಾರು ಇಂಥವಲ್ಲ ನಾನು ಪರಿಹಾರ ಕೊಡಿಸ್ತೀನಿ ಅದು ಕೊಡಿಸ್ತೀನಿ ಅಂತ. ಪರಿಹಾರ ಕೊಡಿಸೋಲ್ಲ ಏನೂ ಇಲ್ಲ. ಎಂಟು ಲಕ್ಷ ರೂಪಾಯಿ ನಾನು ಖರ್ಚು ಮಾಡಿ ಒಂದೂವರೆ ಎಕರೆ ಹೀರ್ಗಿಡ ಹಾಕಿದ್ದೆ. ಅನ್ಯಾಯ ಮಾಡಿ ನಮ್ಮ ಮನೆ ಕುಟುಂಬರು ನನ್ನ ಮಕ್ಕಳು ಮರಿಕ ಇವತ್ತು ಸಾಲಗಾರನಾಗಿದ್ದೀನಿ ಸಾರ್.
ಅಷ್ಟು ನೋವು ಕೊಟ್ಟಿದ್ದಾನೆ. ನಾವು ಹೇಗೆ ಊರುಗಳಾಗ ಬದುಕೋದು, ಎಲ್ಲಿ ಓಡಾಡೋಕ್ಕಿಲ್ಲ. ಮೊನ್ನೆ ಇಷ್ಟೆಲ್ಲ ಮಾಡಿ ಮೊನ್ನೆ ಹೋಗಿ ನನ್ನ ತಮ್ಮ ನೀರು ಹಿಡ್ಕೊಂಬರಕ್ಕೆ ಹೋಗಿ, ನಾನು ಕೂಲರ್ನ ಕರ್ಕೊಂಡು ನೀರು ಹಿಡ್ಕೊಂಬರಕ್ಕೆ ನೀರು ಹಿಡ್ಕೊಂಡು ಹೋಗಿ ಕಾನಲ್ಲಿ ಹಿಡಿತಾನೆ. ಯಾರೋ ನ್ಯಾಸ್ಕರ್ ಕರೆದವ್ರೆ, ಅಲ್ಲಿ ಹೋಗಿ ನಿಂತ್ಕೊಂಡು ಮಾತಾಡ್ತಾಯಿದ್ರೆ ಹಿಂದ್ಗಡೆ ನಿಲ್ಸಿ ಬಂದು ರಾಡ್ ತಕೊಂಡು, ಯಾವಾಗೂ ಕಾರ ಕಾರಾಗೈತದ ಅವ್ನಿಗೆ ಹಿರೇಂದ್ರ ಗೌಡಕ್ಕ ರಾಡು ರಾಡ್ ತಕೊಂಡು ಬುರಿಕಾಗ ಮರ್ಡರ್ ಮಾಡಕ್ಕೆ ಬಂದಿದ್ದಾನೆ. ಅಲ್ಲಿದ್ದವ್ರು ಯಾರೋ ಹಿಡ್ಕೊಂಡು ತಪ್ಪಿಸ್ಕೊಂಡವನೆ. ಈ ಸರ್ಕಲ್ ಇನ್ಸ್ಪೆಕ್ಟರ್ ಹೇಳ್ತಾನ, ಕಲ್ ಮ್ಯಾಗ ಬಿದ್ದು ಕುಡಿದ್ಬಿಟ್ಟು ಬಿದ್ದಿರೋದು ಒಂದು ಹೇಳ್ತಾನ, ಕಂಪ್ಲೇಂಟು ನ್ಯಾಯ ಕೊಡೋಲ್ಲ, ನೀನೇನು ಕಂಪ್ಲೇಂಟ್ ಮಾಡಿದ್ಯಾ, ಏನು ಕೇಸ್ ಮಾಡಿದ್ಯಾ, ಎಫ್ I R ಹಾಕಿದೆ ಅಂದರೆ ಕುಡಿದ್ಬಿಟ್ಟು ಬಿದ್ದಿದ್ಯಾ ಅಂತ ಹೇಳೋ ಕೇಳ್ತಾವನೆ. ಏನು ಒಂದು ಆಕ್ಷನ್ ತಗೊಂಡು ಇಟ್ಕ ಅವನು ಎತ್ಕೊಂಡವ್ರಿಗೆ ಅರೆಸ್ಟ್ ಆಗೋಲ್ಲ. ಅವನು ಕೇಳಿ ನ್ಯಾಯ ಬಂದೋಬಸ್ತ್ ಮಾಡಿದ್ರೆ ಇಷ್ಟು ಗಲಾಟೆ ಆಗ್ತಾ ಇರಲ್ಲ. ಕುಮ್ಮಕ್ ಕೊಡ್ತಾ ಇದ್ದಾನೆ ಸರ್ಕಲ್ ಇನ್ಸ್ಪೆಕ್ಟ್ರು. ಮುಂದೆ ಆರು ತಿಂಗಳದಾಗಿದ್ದ ಅವಾಗ ಆಗಿದ್ದು ಗಲಾಟೆ. ತಿರ್ಗಿ ಹತ್ತು ಬಂದ ಮಕ್ಕ ನಾಲ್ಕು ತಿಂಗಳು ಬೇರೆಯವರು ಇದ್ದರು, ನೆಮ್ಮದಾಗಿ ನಿದ್ದೋತಾ ಇದ್ರೆ. ಸರ್ಕಲ್ ಇನ್ಸ್ಪೆಕ್ಟರ್ ರಾಮಯ್ಯ ಅಂತ ಬಂದಿದ್ದು, ನೆಮ್ಮದಾಗಿ ನಿದ್ದೋತಾ ಇದ್ರು. ಅವ್ರಿದ್ದಾಗ ಏನೂ ಗಲಾಟೆ ಇಲ್ಲ. ಈತನು ಬಂದು ಇವಾಗ ಮೂರು ತಿಂಗಳಾಯ್ತು, ತಿರ್ಗಾ ಮತ್ತೆ ಶುರು ಮಾಡಿದ. ಯಾರನ್ನ ನಾವು ಬಂದು ಮರ್ಡರ್ ಮಾಡಿಸ್ತಾನ. ಮರ್ಡರ್ ಮಾಡಿಸ್ತಾನ ಇಷ್ಟೇ ಮಾಡೋದು. ಇವಾಗ ಯಾವುದು ತಗೊಳಲ್ಲ, ಅವನ್ನ ದೌರ್ಜನ್ಯ ಮಾಡ್ತಾನೆ. ಏನೋ ನನ್ನ ಬಂಡಗಳು ಕಿತ್ಕೊಂಡಿದ್ದು, ನೀನು ಏನು ಮಾಡ್ತೀನಿ ನೋಡೋಣ ಬಾರೋ, ಈ ದಾ ಈ ಚನ್ನದಾಸರ ಜನಾಂಗನ ಊರಾಗೆ ಮಣಕೊಡ್ದು, ಊರುಗಳಾಗ ಮಣ್ಕೊಡ್ದು ಅಂತ ಕೇಳ್ತಾನೆ. ಇಲ್ಲ ಸರ್, ನಾವು ಓಡಾಡೋದು ಊರಾಗ ಯಾರು ರಕ್ಷಣೆ ಇಲ್ಲ ಸ್ವಾಮಿ, ನೀವೇ ಕೊಡಬೇಕು ನಮ್ಗೆ ರಕ್ಷಣೆ. ನಿಮ್ಮನ್ನು ಕೇಳ್ಕೊಂತ ಇದ್ದೀನಿ, ನಿಮ್ಮನ್ನಿಚೆ ನಮ್ಗೆ ರಕ್ಷಣೆ ಸಿಗ್ಬೇಕು ಸ್ವಾಮಿ. ನಮ್ಗೆ ಯಾರು ಇದಿಲ್ಲ, ನಮ್ಮ ಕ ನಮ್ಮ ಕುಟುಂಬದವ್ರ ತೊಂದರೆ ಆಗಿದೆ.
ಎಷ್ಟು ಕುಟುಂಬಗಳಿಗೆ ತೊಂದರೆ ಆಗಿದೆ?
ನಾವು ಅರವತ್ತು ಕುಟುಂಬದವ್ರು ಇದ್ದೀರಿ ಊರಾಗ. ಎಲ್ಲ ಬಡವರು ಮನೆಗಳು ನುಗ್ತಾರ, ಹೆಂಗಸ್ರ ಮ್ಯಾಗ ಇದು ಮಾಡ್ತಾರ, ಎಲ್ಲಿ ಓಡಾಡೋಕ್ಕಿಲ್ಲ ದಾರಿಗಳಾಗ. ಜಾಸ್ತಿ ಇದು ಮಾಡಿದ್ರೆ ಹೆಂಗಸ್ರನ್ನ ಹೊಡಿತಾರ, ನಮ್ಮನ್ನು ಹೊಡಿತಾರ, ದೌರ್ಜನ್ಯ. ನಾವು ಬಡವರು ಏನು ಮಾಡ್ಬೇಕಂತ ಸಮಯ ನೀವು ಟಿ ವಿ ಮುಖಾಂತರ ನಮ್ಮ ಜಿಲ್ಲಾ ಅಧಿಕಾರಿಗಳು, ನಮ್ಮ ಎಸ್ ಪಿ ಅವರು ನಮ್ಗೆ ರಕ್ಷಣೆ ಕೊಡಬೇಕು. ನಮ್ಗೆ ದಾರಿಗಳು ಅನುಕೂಲ ಮಾಡಿಕೊಟ್ಟು, ನಮ್ಮ ಅರವತ್ತು ಕುಟುಂಬದವ್ರು ಇದ್ದೀರಿ ಊರಾಗ, ಚನ್ನದಾಸರ ಸಂಘದವರು, ಎಲ್ಲಿ ನಮ್ಮ ಕೈ ರಕ್ಷಣೆ ಇಲ್ಲ. ನೀವನ ನಮ್ಗೆ ಬಂದು ಊರಿನಲ್ಲಿ ಬಂದೋಬಸ್ತ್ ಮಾಡಿ ನಮ್ಗೆ ರಕ್ಷಣೆ ಕೊಟ್ಟು ಮುಂದೆ ಕೊಲೆ ನಡೆಯುವಂಥ ಪ್ರಯತ್ನ ಇದೆ. ಮೊನ್ನೆ ಯಾವ ಮಾರಿದ್ರೆ ನಮ್ಮ ಹುಡುಗನ ಕೊಲೆ ಮಾಡೋಕನು ಆಫ್ ಮಾಡ್ರು ಕೊಡೆ ಹಾಕಿದ್ದಾನೆ ರಾಡಾಗ, ಅವತ್ತು ಉಳಿದಿದ್ದು ಹೆಚ್ಚು ನನ್ನ ಮಗನ ಕೈಗೆ ಸಿಕ್ಕಿದ್ದು. ಮುಂದೆ ಹಿಂಗೆ ಮೂ ರಾಮರು ಹುಚ್ಚು ದಿನ ನನ್ನ ಮಗನ ಕಲ್ಲಾಗ ಹಾಕ್ಬಿಟ್ಟು ಹೋಗ್ಬಿಟ್ಟೆ. ನಿಮ್ಹಾನ್ಸ್ಗೆ ಹೋಗಿ ಉಳಿಸ್ಕೊಂಬಂದಿದ್ದೀನಿ. ಇಂಥ ಘಟನೆಗಳು ಇಂಥ ಕಂಪ್ಲೇಂಟ್ಗಳೆಲ್ಲ ಕೊಟ್ಟು ನಮ್ಮ ಕೌಂಟ್ರ್ ಕೇಸ್ ಮಾಡಿದ್ದಾರೆ. ನಾವು ಯಾರು ಕೇಳ್ಕೊಳೋದು? ಈ ಸರ್ಕಲ್ ಇನ್ಸ್ಪೆಕ್ಟ್ರ್ ಇಷ್ಟು ಮಟ್ಟಿಗೆ ಮಾಡ್ತಾ ಇದ್ದಾರೆ. ನಮ್ಮ ಎಸ್ ಪಿ ಅವರಾಗಲಿ, ನಮ್ಮ ಡಿ ಸಿ ಅವರಾಗಲಿ, ಎ ಸಿ ಅವರಾಗಲಿ ನಮ್ಗೆ ರಕ್ಷಣೆ ಕೊಟ್ರೆ ಈ ತಾಲೂಕ್ನಾಗ ನಮ್ಗೆ ಉಳಿಯೋ ಕಾಲ ಇಲ್ಲ. ನಮ್ಮ ಓಬೆಟ್ಟ ಗ್ರಾಮದಾಗಲಿ ಎಷ್ಟು ನೋವಾಗಿದೆ ಸ್ವಾಮಿ. ನಿಮ್ಮ ಮುಂಚೆ ನಮ್ಗೆ ಜೀವನ ಮಾಡೋಕೆ ನಮ್ಗೆ ನೆಮ್ಮದಿ ಮಾಡಿಕೊಟ್ರಿ.
ನನ್ನ ಹೆಸರು ಲಕ್ಷ್ಮೀನಾರಾಯಣ ಸಣ್ಣ ಮುನಿಯಪ್ಪ ಅಂತ, ಮಾದೇವಪೇಟೆ ಗ್ರಾಮಸ್ಥರು. ನಾವು ಈ ಊರಿನ ಮೂಲ ನಿವಾಸಿಗಳು.
ನಾವು ಈ ಊರಿನ ಮೂಲ ನಿವಾಸಿಗಳು. ತಲತಲಾಂತರದಿಂದ ಈ ಊರಿನಲ್ಲಿ ವಾಸ ಮಾಡ್ತಾ ಇದ್ದು, ನಮಗೆ ಅನಾವಶ್ಯಕವಾಗಿ ರಸ್ತೆ ತಡೆಗಳು ಇತ್ಯಾದಿಗಳನ್ನು ನಮ್ಮ ಮುಂದೆ ಇಟ್ಟು ಅನಾವಶ್ಯಕವಾಗಿ ಜಾತ್ಯತೀತವಾದಂಥ ಭಾಷೆಗಳನ್ನು ಮಾತಾಡಿ ನಮಗೆ ಅನಾನುಕೂಲಕ್ಕೆ ಈಡೇರಿಸ್ತಾ ಇದ್ದಾರೆ. ಈಗ ಹನ್ನೊಂದು ಹನ್ನೆರಡು ತಿರುಮಲಟ್ಟಿ ಪ್ಲಸ್ ಓಬಟ್ಟಿ ಮೇನ್ ರೋಡಿಂದ ಹನ್ನೊಂದು ಹನ್ನೆರಡು ಮುಖಾಂತರವಾಗಿ ತೊಂಬತ್ತೊಂದು ಹತ್ತಿಗೆ ಸನಾತನದ ಕಾಲದಿಂದ ಹೋಗ್ತಾ ಇದ್ದಂಥ ದಾರಿ, ಅದೇ ರೀತಿಯಾಗಿ ನಾವು ಹೋಗ್ತಾ ಇದ್ವಿ. ಇತ್ತೀಚೆಗೆ ಆ ದಾರಿಯ ದಾರಿಯನ್ನು ತಡೆ ಮಾಡಲಿಕ್ಕೆ ಬಂದಿದ್ದಕ್ಕೆ ಹೆಣ್ಮಕ್ಳು ಕೇಳಿದ್ದಾರೆ, ಏನಪ್ಪ ನಾವು ಓಡಾಡೋ ದಾರಿ ಹೆಂಗೆ ಅಂತ ಕೇಳಿದ್ದಕ್ಕೆ ನಾ ಅನಾವಶ್ಯಕವಾದಂಥ ಮಾತುಗಳು ಮಾತಾಡಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಅದೇ ಕಂಪ್ಲೇಂಟ್ ಕೊಟ್ಟರು ಕೂಡ ಪೊಲೀಸ್ ಸ್ಟೇಷನಲ್ಲೂ ಕ್ರಮ ತಗೊಳ್ತಾ ಇಲ್ಲ.
ఈరు చెట్లని వచ్చిందే వాడు ఈరంద్ర గౌడ వచ్చిందే వాడు కట్ చేసి పెట్టేసా,
ವೀರೇಂದ್ರಗೌಡ ಲಾಸ್
లాస్ అయిపోతుంది. మేము ఎనిమిది లక్షలు వేసి దానికి పంట పెట్టింటిమి, అది లాస్ అయిపోతుంది.
ಎರಡು.
ఏడ పోయేస్తాము మేము? మేమంతా వాళ్ళేమో బాగుండే గౌడ్లు, మేము పేదోళ్ళు. మమ్మల్ని ఇట్లా పాడు చేసి పెట్టేసి.